Nelamangala ಬಳಿ ಭೀಕರ ಅಪಘಾತ ಸಂಭವಿಸಿದೆ. ಅಪಘಾತದಲ್ಲಿ ಒಂದೇ ಕುಟುಂಬದ 6 ಮಂದಿ ಬಲಿಯಾಗಿದ್ದಾರೆ. ಬೆಂಗಳೂರಿಂದ ಪ್ರವಾಸಕ್ಕೆ ಹೊರಟಿದಂಥ ಉದ್ಯಮಿ ಕುಟುಂಬ, ವಿಜಯಪುರ ಮೂಲದವರು. ತುಮಕೂರು ಕಡೆಯಿಂದ ಬೆಂಗಳೂರಿಗೆ ಬರ್ತಾ ಇದ್ದಂಥ ಕಂಟೈನರ್ ಕಾರಿನ ಮೇಲೆ ಉರುಳಿ ಬಿದ್ದಿದೆ. ವೋಲ್ವೋ ಕಂಪ್ನಿಗೆ ಸೇರಿದಂಥ, ಸುರಕ್ಷತೆಗೆ ಹೆಸರಾದಂಥ ವೋಲ್ವೋ ಕಂಪ್ನಿಯ ಕಾರ್ನ ಮೇಲೆ ಈ ಕಂಟೈನರ್ ಉರುಳಿ ಬೀಳುತ್ತೆ. ಮರುಕ್ಷಣವೇ ಕಾರಿನಲ್ಲಿದ್ದಂಥ 6 ಮಂದಿ ಮೃತಪಟ್ಟಿದ್ದಾರೆ. ಯಾಕೆಂದರೆ ಕಾರಿನ ಮೇಲೆ ದೊಡ್ಡ ಮಟ್ಟದ ಈ ಒಂದು ಕಂಟೈನರ್ ಉರುಳಿ ಬಿದ್ದ ಪರಿಣಾಮ ಸ್ಥಳದಲ್ಲೇ ಒಂದೇ ಕುಟುಂಬದ 6 ಮಂದಿ ಮೃತಪಟ್ಟಿರ್ತಕ್ಕಂಥ ಘಟನೆ. ಅಪಘಾತ ಹಿನ್ನೆಲೆ 10 ಕಿಲೋಮೀಟರ್ವರೆಗೆ ಟ್ರಾಫಿಕ್ ಜಾಮ್ ಆಗಿರ್ತಕ್ಕಂಥದ್ದು. ಇವರೆಲ್ಲರೂ ಕೂಡ ಮೃತಪಟ್ಟವರು ವಿಜಯಪುರ ಮೂಲದವರು ಅಂತ ಮಾಹಿತಿ ಸಿಕ್ಕಿದೆ. ಜೊತೆಗೆ ಒಂದು 2-3 ಗಂಟೆಗಳ ಕಾಲ ಕಾರ್ಯಾಚರಣೆ ನಡೆಸಿದಂಥ ಪೊಲೀಸರು ಕಾರಿನಿಂದ ಮೃತದೇಹಗಳನ್ನ ಹೊರತೆಗೆಯುವಂಥ ಕೆಲಸ ಮಾಡಿದ್ದಾರೆ. ಕಂಟೈನರ್ನ ಪಕ್ಕಕ್ಕೆ ಜರುಗಿಸಿ ಒಂದು ಕಾರಿನಲ್ಲಿರ್ತಕ್ಕಂಥ ಮೃತದೇಹಗಳನ್ನ ಹೊರತೆಗೆದಿದ್ದಾರೆ. ನಿರೀಕ್ಷೆ ಇಲ್ಲ, ಯಾಕೆಂದರೆ ಅತಿ ಹೆಚ್ಚು ಸುರಕ್ಷತೆಗೆ ಹೆಸರಾದಂಥ ಕಾರ್ ಕಂಪ್ನಿ ಅಂದರೆ ವೋಲ್ವೋ. ವೋಲ್ವೋದಲ್ಲಿ ಅಪಘಾತ ಆದರೂ ಕೂಡ ಕಾರ್ನಲ್ಲಿರ್ತಕ್ಕಂಥವ್ರಿಗೆ ಏನೂ ಆಗಲ್ಲ. ಯಾರಿಗೆ ಅಪಘಾತ ಮುಂದೆ ಇರ್ತಲ್ಲ ಅವ್ರಿಗೆ ಡ್ಯಾಮೇಜ್ ಆದರೂ ಕೂಡ ಕಾರ್ನ ಒಳಗಡೆ ಇರ್ತಕ್ಕಂಥವ್ರಿಗೆ ಡ್ಯಾಮೇಜ್ ಆಗಲ್ಲ ಅನ್ನೋದ್ರೆ ಆ ಒಂದು ವೋಲ್ವೋ ಕಂಪ್ನಿಯ ಪ್ಲಸ್. ಆದರೆ ಸಾವು ಕಾರಿನ ಮೇಲ್ಭಾಗದಿಂದ ಬಂದು ಇಡೀ ಕುಟುಂಬವನ್ನು ಬಲಿ ತೆಗೆದುಕೊಂಡೆ ಅಂತ ಹೇಳ್ಬೋದು. ಅದು ಕಂಟೈನರ್ ರೂಪದಲ್ಲಿ, ಅದು ಮತ್ತೊಂದು ಬದಿಯಲ್ಲಿ ಬೆಂಗಳೂರಿಗೆ, ತುಮಕೂರಿಂದ ಬೆಂಗಳೂರು ಕಡೆ ಬರ್ತಿದ್ದಂಥ ಕಂಟೈನರ್, ಈ ಕಾರು ಬೆಂಗಳೂರಿಂದ ಹೊರಗಡೆ ಹೋಗ್ತಿದ್ದಂಥ, ಅಂದರೆ ತುಮಕೂರು ಕಡೆ ಹೋಗ್ತಿದ್ದಂಥ, ಅಂದರೆ ನೆಲಮಂಗಲ ಟಿ ಬೇಗೂರು ಬಳಿ ಈ ಘಟನೆ ಆಗಿರ್ತಕ್ಕಂಥದ್ದು. ಬೆಂಗಳೂರಿಂದ ಹೋಗ್ತಿದ್ದಂಥ ಕಾರು ಆ ಭಾಗದಿಂದ ಈ ಭಾಗಕ್ಕೆ ಯಮ ಕಂಟೈನರ್ ರೂಪದಲ್ಲಿ, ಅದು ಕಾರಿನ ಮೇಲ್ಭಾಗದ ಮೂಲಕ ಸಾವು. ವಿಚಿತ್ರ ಈ ಸನ್ನಿವೇಶ. ಅದು ಒಂದೇ ಕುಟುಂಬದ 6 ಮಂದಿ, 2 ತಿಂಗಳಾಗಿತ್ತಷ್ಟೇ ಈ ಕಾರನ್ನ ಖರೀದಿ ಮಾಡಿ ಅಂತ ಹೇಳಲಾಗ್ತಿದೆ. ಇಡೀ ಕುಟುಂಬ ಈಗ ಸ್ಮಶಾನ ಮೌನ. 6 ಜನರು ಕೂಡ ಮೃತಪಟ್ಟಿದ್ದಾರೆ. ಕಾರಿನ ಮೇಲೆ ಈ ಒಂದು ಕಂಟೈನರ್ ಉರುಳಿ ಬಿದ್ದು ಈ ಒಂದು ಘಟನೆ ಸಂಭವಿಸಿದೆ.